ನಾನು ನನ್ನ ತಂದೆಯವರ ಕಾಲದಲ್ಲಿ ಇದ್ದ ಅಸ್ಪೃಶ್ಯತೆಯ ಬಗ್ಗೆ ಮಾತನಾಡುತ್ತಿದ್ದೆ. ಅದೇ ಸಮಯದಲ್ಲಿ ಸನಾತನ ಧರ್ಮದ ಬಗ್ಗೆಯೂ ಮಾತನಾಡುತ್ತಿದ್ದೆ. ಕಾಲ ಬದಲಾದಂತೆ ಜನರು ಬದಲಾಗುತ್ತಾರೆ ಎಂಬುದು ನಿಜ. ನಾನು ಬೆಳೆದು ದೊಡ್ಡವನಾದ ಮೇಲೆ ನನ್ನ ಸ್ನೇಹಿತರು, ದೊಡ್ಡ ದೊಡ್ಡ ಜಾತಿಯಲ್ಲಿದ್ದವರು, ನನ್ನನ್ನು ತಮ್ಮ ಮನೆಗಳಿಗೆ ಕರೆದುಕೊಂಡು ಹೋಗುತ್ತಿದ್ದರು ಮತ್ತು ನಮ್ಮೊಂದಿಗೆ ಊಟ ಮಾಡುತ್ತಿದ್ದರು. ಮದುವೆ ಮುಂತಾದ ಸಮಾರಂಭಗಳಿಗೆ ನಮ್ಮನ್ನು ಕರೆದೊಯ್ಯುತ್ತಿದ್ದರು. ನಾವು ದೈವ ಕಾರ್ಯಗಳಲ್ಲಿ ಭಾಗವಹಿಸುತ್ತಿದ್ದೆವು. ಕಾಲ ಬದಲಾಯಿತು ಮತ್ತು ಅವರು ನನಗೆ ಸನಾತನ ಧರ್ಮ ಎಂದರೆ ಜಾತಿಗಳು ಇರುವುದಿಲ್ಲ ಎಂದು ತಿಳಿಸಿಕೊಟ್ಟರು. ಈಗ ನನ್ನ ಭಾರತದಲ್ಲಿ ಜನರು ಬದಲಾಗಿದ್ದಾರೆ. ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ. ಗೌರವಕ್ಕಿಂತಲೂ ಹೆಚ್ಚು ಪ್ರೀತಿ ಇದೆ. ಇನ್ನು ಕೆಲವು ಜನರು ಬದಲಾಗಬೇಕಿದೆ. ನಮ್ಮ ಈ ಸನಾತನ ಧರ್ಮ ನಮ್ಮ ದೇಶವನ್ನು ಮೀರಿ ಹೊರ ದೇಶಗಳಿಗೂ ಹಬ್ಬುತ್ತಿದೆ ಎಂದು ಕೇಳಿದಾಗ ನನಗೆ ತುಂಬಾ ಸಂತೋಷವಾಗುತ್ತದೆ. ಜೈ ಹಿಂದ್, ವಂದೇ ಮಾತರಂ. ಇಂತಿ ಶಿವರಾಜ್ಯೋತಿ.